ಒಂದನೇ ತಾರೀಕಲ್ಲಿ ಹುಟ್ಟಿದ್ರೆ, ಹತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ, ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ, ಮತ್ತೆ ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಅವರ ಜೀವನದ ಪ್ರಯಾಣ ಮತ್ತು ವ್ಯಕ್ತಿತ್ವ ಏನಿದೆ ಸಂಖ್ಯೆ ಒಂದಕ್ಕೆ ಸಂಬಂಧಿಸಿದ ಗುಣಲಕ್ಷಣಗಳನ್ನ ಮತ್ತ ಶಕ್ತಿಯಿಂದ ಪ್ರಭಾವಿತ ಆಗಿರುತ್ತೆ. ಆ ನಿಮ್ಮ ಅಹಂಕಾರವನ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮನೆ ಅಂದ್ರೆ ಇಬ್ಬರು ಸಮಾನರು ಅನ್ನೋದು ತಿಳ್ಕೋಬೇಕು. ಅದು ಎಸ್ಪೆಷಲಿ ನಂಬರ್ ಒನ್ ಇರೋರು. ಆರೋಗ್ಯ ಚೆನ್ನಾಗಿರುತ್ತೆ, ಆದ್ರೆ ಹಾರ್ಟಿಗೆ ಸಂಬಂಧಪಟ್ಟಂಗೆ, ಕಣ್ಣಿಗೆ ಸಂಬಂಧಪಟ್ಟಂಗೆ, ಬೆನ್ನು ನೋವು, ಬೆನ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರ್ಬೋದು ನಿಮಗೆ. ಅದಕ್ಕೆ ನೀವು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಂಡು ಅದನ್ನ ಸರಿ ಮಾಡ್ಕೊಂತಿರ್ಬೇಕು. ಮೂಲಾಂಕ ಮತ್ತೆ ಭಾಗ್ಯಾಂಕನ ಕಂಡುಹಿಡಿಯೋದು ಹೇಗಂತ ಗೊತ್ತು ಮಾಡ್ ಮಾಡ್ಕೊಂಡ್ವಿ ನಾವು. ತುಂಬಾ ಜನ ಅನ್ಕೊಂಡಿದ್ದಾರೆ ಆ ನಂಬರ್ ಒಳ್ಳೇದು, ಈ ನಂಬರ್ ಒಳ್ಳೇದಲ್ಲ ಅಂತ. ಮತ್ತೊಂದ್ಸರಿ ಹೇಳ್ತೀನಿ, ಯಾವ ನಂಬರ್ ಕೂಡ ಒಳ್ಳೇದಲ್ಲ ಅಂತ ಇಲ್ಲ. ಅದಕ್ಕೆ ಅದರದೇ ಆದಂತಹ ಕ್ವಾಲಿಟಿ, ಪರ್ಸನಾಲಿಟೀಸ್ ಇರುತ್ತೆ. ಯಾವ್ದೋ ಒಂದು ನಂಬರ್ ತುಂಬಾ ಒಳ್ಳೇದಂತಿಲ್ಲ, ಅದಕ್ಕೆ ಆದಂತಹ ಲಿಮಿಟೇಷನ್ಸ್ ಕೂಡ ಇರುತ್ತೆ. ಅದ್ರಲ್ಲಿ ಸಂಖ್ಯೆಗಳು ಯಾವಾಗ್ಲೂ ಸಕಾರಾತ್ಮಕ ಇದ್ದಾಗ ಒಂದು ಪಾಸಿಟಿವ್ ಆಗಿರುವಂತಹ ಫಲಿತಾಂಶವನ್ನ ಕೊಡುತ್ತೆ. ಅದೇ ನಕಾರಾತ್ಮಕವಿದ್ದಾಗ ಅದು ನೆಗೆಟಿವ್ ಆದಂತಹ ಫಲಿತಾಂಶವನ್ನ ಕೊಡುತ್ತೆ ನಮಗೆ. ಈಗ ನಾವು ಯಾವ ನಂಬರಿಗೆ ಬರೋಣ? ಲಾಸ್ಟ್ ಟೈಮು ನಾವೇನ್ ಮಾಡಿದ್ವಿ ಅಂದ್ರೆ ಒಂದನೇ ನಂಬರು ಮತ್ತೆ ಎರಡನೇ ನಂಬರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಆಲ್ರೆಡಿ. ಅದ್ರ ಬಗ್ಗೆನೇ ಹೇಳೋಣ, ಯಾಕಂದ್ರೆ ಹೊಸಬರು ಯಾರಾದ್ರೂ ಇದ್ರೆ ಅವರಿಗೂ ಗೊತ್ತಾಗ್ಲಿ ಅನ್ನುವಂತ ಒಂದು ಕಾರಣಕ್ಕೆ. ಯಾರ್ಯಾರು ಇವತ್ತು ಒಂದನೇ ನಂಬರು ಡ್ರೈವರ್ ಆಗಿದೆ, ಡ್ರೈವರ್ ನಂಬರ್ ಒನ್ ಇರೋರು ಒನ್ ಅಂತ ಟೈಪ್ ಮಾಡಿ ಸಾಕು. ಡ್ರೈವರ್ ನಂಬರ್ ಒನ್ ಇರೋ ಅಷ್ಟೊಂದ್ ಜನ ಒನ್ ಇದ್ದಾರೆ. ಅವು ವೆರಿ ಗುಡ್, ವೆರಿ ಗುಡ್. ಯಾರ್ಯಾರ್ದು ಡ್ರೈವರ್ ನಂಬರ್ ಒನ್ ಇದೆ, driver number one, super super, very nice. ತುಂಬಾ ಜನ ಇದ್ದಾರೆ. ಒಂದನೇ ನಂಬರ್ ಇಂದ ಇವಾಗ ಶುರು ಮಾಡೋಣ, ಯಾಕಂದ್ರೆ ಬೇರೆ ಬೇರೆ ನಂಬರ್ ಶುರು ಮಾಡಿದ್ರೆ ನಿಮ್ಗೆ ಕನ್ಫ್ಯೂಷನ್ಸ್ ಇದೆ. ಯಾಕಂದ್ರೆ ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ಕೂಡ ಒಂದೇ ನಂಬರ್ ಇರ್ತಾರೆ, ನಿಮ್ಗೆ ಗೊತ್ತಿರೋರು ಒಂದೇ ನಂಬರ್ ಇರ್ತಾರೆ. ನಾವು ಒಂದೇ ನಂಬರ್ನವರು ವ್ಯಕ್ತಿತ್ವ ಯಾವ ತರ ಇದೆ ಅಂತ ಹೇಳಿ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಒಂದೇ ನಂಬರ್ ವ್ಯಕ್ತಿತ್ವ ಯಾವ ತರ ಇದ್ದಾರೆ, ನೀವಾಗಿದ್ರೆ ನಿಮಗೆ ಎಷ್ಟ್ರ ಮಟ್ಟಿಗೆ ಅಪ್ಲೈ ಆಗುತ್ತೆ ಅಂತ ನೋಡಿ. ನಿಮ್ ಮನೆಯಲ್ಲಿ ಯಾರಾದ್ರೂ ಡ್ರೈವರ್ ನಂಬರ್ ಒನ್ ಇದ್ರೆ ಅವರು ಅವ್ರಿಗೆ ಎಷ್ಟು ಮಟ್ಟಿಗೆ ಇದು ಅಪ್ಲೈ ಆಗುತ್ತೆ ಅಂತ ನೋಡಿ. ನಿಮ್ಗೆ ಪರಿಚಯಸ್ಥರು ಯಾರು ಇದ್ರೆ ಅವರಿಗೆ ಈ ನಾವು ಇವಾಗ ಹೇಳ್ತಾ ಇರುವಂತ ವಿಷಯಗಳು ಎಷ್ಟು ಮಟ್ಟಿಗೆ ಇದು ಮ್ಯಾಚ್ ಆಗುತ್ತೆ ಅಂತ ನೀವು ಒಂದ್ಸರಿ ನೋಡಿ. ನೋಡಿ, ಯಾವ್ದಾದ್ರು ವ್ಯಕ್ತಿ ಒಂದನೇ ತಾರೀಕಲ್ಲಿ ಹುಟ್ಟಿದ್ರೆ, ಹತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ, ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿದ್ರೆ, ಮತ್ತೆ ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಅವರ ಪರ್ಸನಾಲಿಟಿ ನಂಬರ್ ಅಂದ್ರೆ ಲೈಫ್ ಪಾತ್ ನಂಬರ್ ಅಂತಾನು ಹೇಳ್ತೀವಿ, ಅದು ಒಂದು ಆಗಿರುತ್ತೆ. ಅವರ ಜೀವನದ ಪ್ರಯಾಣ ಮತ್ತು ವ್ಯಕ್ತಿತ್ವ ಏನಿದೆ ಸಂಖ್ಯೆ ಒಂದಕ್ಕೆ ಸಂಬಂಧಿಸಿದ ಗುಣಲಕ್ಷಣಗಳನ್ನ ಮತ್ತ ಶಕ್ತಿಯಿಂದ ಪ್ರಭಾವಿತ ಆಗಿರುತ್ತೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಲೈಫ್ ಪಾತ್ ಸಂಖ್ಯೆ ಅಂತ ಏನ್ ಹೇಳ್ತೀವಿ, ಪರ್ಸನಾಲಿಟಿ ನಂಬರ್ ಒಂದು, ಅದಕ್ಕೆ ಸಂಬಂಧಪಟ್ಟಂತಹ ಗುಣಗಳನ್ನ ನಾವಿವತ್ತು ಹೇಳ್ತಾ ಹೋಗ್ತೀನಿ. ನೀವು ಇದು ಎಷ್ಟರ ಮಟ್ಟಿಗೆ ಇದು ನಿಮಗೆ ಹೊಂದಿಕೆ ಆಗತ್ತೆ ನೋಡೋಣ. ಎಷ್ಟರ ಮಟ್ಟಿಗೆ ಅಂತ ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಇದು ನೂರಕ್ಕೆ ನೂರು ಹೊಂದುತ್ತಾ? ಕೆಲವರಿಗೆ ಹೊಂದುತ್ತೆ, ಕೆಲವರಿಗೆ ಎಷ್ಟು ಪರ್ಸೆಂಟ್ ಹೊಂದುತ್ತೆ? ಏಯ್ಟಿ ಪರ್ಸೆಂಟ್ ಹೊಂದ್ಬೋದು. ನೋಡೋಣ ಎಷ್ಟು ಪರ್ಸೆಂಟ್ ಹೊಂದುತ್ತಂತ.
ಈ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಹತ್ತು ಮತ್ತೆ ಹತ್ತೊಂಬತ್ತು ಕಾರ್ಮಿಕ್ ನಂಬರ್ ಅಂತ ಹೇಳ್ತಾರೆ. ಕಾರ್ಮಿಕ್ ನಂಬರ್ ಬಗ್ಗೆ ನಾವು ಮುಂದೆ ಚರ್ಚೆ ಮಾಡೋಣ. ಇನ್ನೊಂದು, ಯಾರ್ಯಾರು ಒಂದನೇ ನಂಬರ್ ಹುಟ್ಟಿದಿರಿ ಅವರೆಲ್ಲ ಅದೃಷ್ಟವಂತರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಅನ್ನೋದು ಗಾಡ್ ಗಿಫ್ಟೆಡ್ ನಂಬರ್, ದೇವರೇ ನಿಮ್ಗೆ ಕೊಟ್ಟಿರೋ ನಂಬರ್. ಇದೊಂದು ಕಿಂಗ್ ಅಂತ ಹೇಳ್ತಾರೆ, ಕಿಂಗ್ ನಂಬರ್ ಇದು, ರಾಜನ ತರ ಇರುವಂತಹ ಒಂದು ಒಂದು ಸಂಖ್ಯೆ ಇದು. ನೋಟ್ ಮಾಡ್ಕೊಳ್ಳಿ, ಸಾಧ್ಯ ಇರೋರು ನೋಟ್ ಮಾಡ್ಕೊಳ್ಳಿ. ಈ ಒಂದಕ್ಕೆ ಸಂಬಂಧಿಸಿದಂತಹ ಗ್ರಹ ಸೂರ್ಯ, ಸೂರ್ಯನಿಂದ ಆಳಲ್ಪಡುವಂತಹ ಸಂಖ್ಯೆ ಒಂದು. ಈ ಸಂಖ್ಯೆ ಭಾನುವಾರಕ್ಕೆ ಸಂಬಂಧಪಟ್ಟಿದೆ, ಸೂರ್ಯನ್ಗೆ ಸಂಬಂಧಪಟ್ಟಿದೆ. ಆದ್ರಿಂದ ಇದು ಭಾನುವಾರಕ್ಕೆ ಸಂಬಂಧಪಟ್ಟಿರುವಂತದ್ದು. ಇದರ ಬಣ್ಣ ಕಿತ್ತಳೆ ಬಣ್ಣ, ಮತ್ತೆ ಕೆಂಪು, ಕಿತ್ತಳೆ, ಆರೆಂಜು ಕಲರ್ ಏನಿದೆ ಆ ಕಲರಿಗೆ ಸಂಬಂಧಪಟ್ಟಂತಹ ಒಂದು ಅದೃಷ್ಟ ಅದೃಷ್ಟದ ಕಲರ್ ಅಂತಾನೆ ಹೇಳ್ಬೋದು. ಯಾರಿಗೆ? ನಂಬರ್ ಒಂದನೇ ಅವರಿಗೆ. ಸಾಧಾರಣವಾಗಿ ಒಂದನೇ ನಂಬರ್ ಅವರಿಗೆ ಅದು ಇಷ್ಟನೇ ಆಗತ್ತೆ. ಸಂಖ್ಯೆ ಒಂದರ ಅಧಿಪತಿ ಸೂರ್ಯ ಅಂತ ಹೇಳಿದ್ವಿ. ಸೂರ್ಯ ಅಂದ್ರೆ ಏನ್ ಹೇಳಿ? ಕೇಂದ್ರ. ಸೂರ್ಯನ ತಂದೆ ಸ್ಥಾನದಲ್ಲಿ ಇರುವಂತವನು ಸೂರ್ಯ. ಅವನು ನಿಯಮಿತವಾಗಿ ತನ್ನ ಚಲನೆಯಿಂದ ಬ್ರಹ್ಮಾಂಡದ ನಿಯಮವನ್ನ ಅನುಸರಿಸ್ತಾನೆ. ಸೂರ್ಯ ಎಲ್ಲ ಗ್ರಹಗಳನ್ನ ತನ್ನ ಸುತ್ತ ಸುತ್ತ ಹಾಗೆ ಮಾಡ್ತಾನೆ. ಸೌರ ವ್ಯೂಹದ ರಾಜ ಯಾರು ಅಂದ್ರೆ ಅವನು ಸೂರ್ಯ. ಇಡೀ ಜಗತ್ತು ಸೂರ್ಯನ ಶಕ್ತಿಯನ್ನ ಬಳಸ್ಕೊಂಡು ಬದುಕತ್ತೆ. ಸೂರ್ಯನಿಲ್ಲದೆ ಇದ್ರೆ ಜಗತ್ತು ಸಾಯುತ್ತೆ. ಆದ್ರಿಂದನೇ ಸೂರ್ಯನ ಎಲ್ಲರನ್ನ ತಂದೆ ಅಂತ ಹೇಳ್ತಾರೆ. ಈ ಒಂದನೇ ನಂಬರ್ ವ್ಯಕ್ತಿಗಳು ಯಾರಿದ್ದಾರೆ ಅವರು ಕೂಡ ಈ ಸೂರ್ಯನ ತರ ಇರ್ತಾರೆ. ಇವರ ಪ್ರಕೃತಿ ಪಿತ್ತ ಪ್ರಕೃತಿನಲ್ಲಿ ಇರ್ತಾರೆ. ಇವರು ತುಂಬಾ ಚೆನ್ನಾಗಿ ಮಾತು ಮಾತನ್ನ ಆಡೋದಕ್ಕೆ ಬರುತ್ತೆ. ಒಂದನೇ ನಂಬರ್ ಹುಟ್ಟಿದವರು ತುಂಬಾ ಚೆನ್ನಾಗಿ ಒಂದು ಕಮ್ಯುನಿಕೇಶನ್ ನ ತೋರಿಸ್ತಾರೆ. ಇವ್ರು ಯಾರ ಕೈ ಕೆಳಗಡೆ ಇರೋದಕ್ಕೆ ಇಷ್ಟ ಪಡೋದೇ ಇಲ್ಲ. ಇವರಲ್ಲಿ ಒಂದು ಲೀಡರ್ಶಿಪ್ ಗುಣ ಇರುತ್ತೆ, ಎಲ್ಲದಕ್ಕೂ ಒಂದು ಮುಂದಾಳ್ತನ ಅಂತ ಇರುತ್ತೆ. ಯಾರು ಒಂದನೇ ನಂಬರ್ನ ಪರ್ಸನಾಲಿಟಿ ನಂಬರ್ ಆಗಿ ಹೊಂದಿರ್ತಾರೆ ಅವರು ತುಂಬಾ ಜವಾಬ್ದಾರಿಯುತ ವ್ಯಕ್ತಿಯಾಗಿರ್ತಾರೆ. ತುಂಬಾ ಜವಾಬ್ದಾರಿನ ತಗೊಳ್ತಾರೆ. ತನ್ನ ಜೀವನದಲ್ಲಾಗ್ಲಿ ಬೇರೆಯವರ ಜೀವನದಲ್ಲಾಗ್ಲಿ ಒಂದು ಜವಾಬ್ದಾರಿಯನ್ನ ತಾನೇ ಹೊತ್ಕೊಳ್ಳುವಂತ ವ್ಯಕ್ತಿ. ಇವರು ತುಂಬಾ ಧೈರ್ಯವಂತರು, ತುಂಬಾ ಧೈರ್ಯ ಇರುತ್ತೆ ಇವ್ರ ಹತ್ರ. ಯಾವ್ದಾದ್ರು ವಿಷಯಕ್ಕೆ ರಿಸ್ಕ್ ತಗೋಬೇಕಂದ್ರೆ ಅವರು ನಂಬರ್ ಒನ್ ನಂಬರ್ ಇಂದ ರೂಲ್ ಆಗ್ತಿರುವಂತ ವ್ಯಕ್ತಿ ಆಗಿರ್ಬೇಕು. ಎಲ್ಲದನ್ನು ನಾನೇ ಮಾಡ್ತೀನಿ ಅಂತ ಮುನ್ನುಗ್ಗುವಂತ ಒಂದು ಗುಣ ಇರುತ್ತೆ. ಇವರೊಬ್ಬ ಸ್ವತಂತ್ರವಾದಂತಹ ವ್ಯಕ್ತಿ. ಅಂದ್ರೆ ಯಾರ ಮಾತನ್ನು ಕೇಳೋದಿಲ್ಲ ಇವರು. ಯಾವಾಗ್ಲೂ ಒಂದು ಆಫೀಸಿಗೆ ಹೋದ್ರೆ ಅವರು ಒಂದು ಟಾಪ್ ಪೊಸಿಷನ್ ಅಲ್ಲೇ ಇರೋದಕ್ಕೆ ಇಷ್ಟಪಡ್ತಾರೆ. ಒಂದು ಬಿಸ್ನೆಸ್ ಅಲ್ಲಿ ಹೋದ್ರೆ ಅವ್ರು ಓನರ್ ಆಗಿರ್ಬೇಕು ಅಂತಾನೆ ಇಷ್ಟಪಡ್ತಾರೆ. ಯಾರಾದ್ರೂ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಇವರಿಗೆ ಆಗೋದೇ ಇಲ್ಲ. ಇವರಿಗೆ ಆತ್ಮಸ್ಥೈರ್ಯ ಅನ್ನೋದು ಜಾಸ್ತಿ, ಹೊಗಳಿಕೆ ಅನ್ನೋದು ಇವರಿಗೆ ತುಂಬಾ ಇಷ್ಟ. ಯಾರಾದ್ರೂ ಹೊಗಳು ಬಿಟ್ರೆ ತುಂಬಾ ಖುಷಿ ಆಗತ್ತೆ. ಇವ್ರು ತೋರ್ಸ್ಕೊಳ್ಳಿಲ್ಲ ಅಂದ್ರೂ ಕೂಡ ಯಾರಾದ್ರೂ ಹೊಗಳಿದ್ರೆ, ಸಾಧಾರಣವಾಗಿ ನಾವ್ ಅಂತೀವಿ ನೋಡಿ, ಹೊಗಳಿದ್ರೆ ಯಾರಿಗೂ ಇಷ್ಟ ಆಗಲ್ಲ ಅಂತ, ಇವರಿಗಂತೂ ಖಂಡಿತ ಇಷ್ಟ ಆಗೇ ಆಗತ್ತೆ. ಇವ್ರನ್ನ ಜನ ಫಾಲೋ ಮಾಡ್ಬೇಕು ಅಂತ ಇವರು ಬಯಸ್ತಾರೆ. ಯಾರಾದ್ರೂ ಜನಗಳು ಇವ್ರನ್ನ ಫಾಲೋ ಮಾಡ್ಬೇಕು, ಇವರು ಹೇಳ್ದಾಗೆ ಕೇಳಬೇಕು, ಇವರ ಹಿಂದೆ ಜನಗಳು ಬರ್ಬೇಕು ಅಂತ ಇವರು ತುಂಬಾ ಇಷ್ಟಪಡ್ತಾರೆ. ಇವರಿಗೆ ಒಂದು ಲಕ್ಸುರಿಯಸ್ ಲೈಫ್ ಅನ್ನ ಲೀಡ್ ಮಾಡ್ಬೇಕು ಅಂತ ಯಾವಾಗ್ಲೂ ಆಸೆ ಇರುತ್ತೆ. ಒಂದು ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಇವ್ರಿಗಿರುತ್ತೆ. ಇಷ್ಟು ವಿಷಯನ ನಾವು ಹೇಳಿದ್ರೆ ಒಂದು ಜನರಲ್ ಆಗಿರುವಂತಹ ನಂಬರ್ ಒನ್ ಇರುವಂತವರ ಪರ್ಸನಾಲಿಟಿನ ನಾವು ಹೇಳಿದ್ವಿ ಇವಾಗ. ಇದು ಎಷ್ಟು ಮಟ್ಟಿಗೆ ನಿಮ್ಗೆ ಮ್ಯಾಚ್ ಆಗ್ತಿದೆ, ಎಷ್ಟು ಪರ್ಸೆಂಟ್ ನಿಮ್ಗೆ ಮ್ಯಾಚ್ ಆಗುತ್ತೆ, ನಾವ್ ಹೇಳ್ತಿರೋದು ಕರೆಕ್ಟ್ ಇದೆಯಾ? ಇನ್ನು ನೆಗೆಟಿವ್ ಪಾಯಿಂಟ್ಸ್ ಹೇಳಿಲ್ಲ ನಾನು, ಇದು ಪಾಸಿಟಿವ್ ಪಾಯಿಂಟ್ಸ್ ಹೇಳಿದ್ದೀನಿ. ನಂಬರ್ ಒನ್ ಇರುವಂತವರ ಪಾಸಿಟಿವ್ ಪಾಯಿಂಟ್ಸ್ ಇದು. ಯಾರ್ದು ಏಯ್ಟಿ ಪರ್ಸೆಂಟ್ ಮೇಲಿದೆ, ಏಯ್ಟಿ ಪರ್ಸೆಂಟ್ ಮೇಲೆ ಯಾರು ಹೊಂದಿಕೆ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅದು ಮ್ಯಾಕ್ಸಿಮಮ್. ಏಯ್ಟಿ ನೈಂಟಿ ಪರ್ಸೆಂಟ್ ಎಲ್ಲ ಆಗ್ಬಿಟ್ರೆ ತುಂಬಾ ಮ್ಯಾಕ್ಸಿಮಮ್ ಇದು. ಎಲ್ಲರೂ ಮ್ಯಾಕ್ಸಿಮಮ್ ಜನ ಹಂಡ್ರೆಡ್ ಪರ್ಸೆಂಟ್ ಅಂತಿದ್ದಾರೆ, ನೈಂಟಿ ಪರ್ಸೆಂಟ್ ಅಂತಿದ್ದಾರೆ. ನೀವು ನಿಮಗೆ ನೀವು ನೋಡ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇದ್ರೆ ಅಥವಾ ನಿಮ್ಗೆ ಗೊತ್ತಿರೋರು ಇದ್ರೆ ಅದನ್ನ ನೀವು ಆ ಯೋಚನೆ ಮಾಡಿ, ಇವ್ರ ಪರ್ಸನಾಲಿಟಿ ಹೀಗಿದೆಯಾ ಅಂತ. ಸ್ವಲ್ಪ ಹಠಮಾರಿ ಕೂಡ ಆಗಿರ್ತಾರೆ ಇವರು, ತಾನು ಹೇಳ್ದಾಗೆ ಆಗ್ಬೇಕು ಅನ್ನುವಂತಹ ಒಂದು ಇದಿರುತ್ತೆ. ಇವ್ರ ನೆಗೆಟಿವ್ ಗುಣ ಏನು ಅಂತ ಹೇಳಿದ್ರೆ, ಇವರಿಗೆ ಸ್ವಲ್ಪ ಈಗೋ ಪ್ರಾಬ್ಲಮ್ ಇರುತ್ತೆ. ಅವ್ರು ಹೇಳಿದ್ದನ್ನ ಬೇರೆಯವ್ರು ಕೇಳಬೇಕು ಅನ್ನುವಂತಹ ಒಂದು ಈಗೋಯಿಸ್ಟಿಕ್ ಮೈಂಡ್ ಸೆಟ್ ಇರುತ್ತೆ. ಸ್ವಲ್ಪ ಹಠಮಾರಿಗಳಾಗಿರ್ತಾರೆ. ಹಠ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನಾನು ಏನ್ ಹೇಳ್ತೀನಿ ಅದು ನಡಿಬೇಕು ಅನ್ನುವಂತ ಒಂದು ಹಠ, ನಾನ್ ಮಾಡಿ ತೋರಿಸ್ಬೇಕು ಅಂತ, ಯಾರ ಮುಂದೆ ನಾನು ತಲೆ ಬಗ್ಗಬಾರದು, ನಾನು ಮಾಡ್ಲೇಬೇಕು ಅನ್ನುವಂತಹ ಒಂದು ಮೈಂಡ್ ಸೆಟ್ ಇರುತ್ತೆ, ಹಠ ಇರುತ್ತೆ. ನಾನ್ ಹೇಳ್ದಂಗೆ ಆಗ್ಬೇಕು. ತುಂಬಾ ಜನಗಳಲ್ಲಿ ಟಾಪ್ ಪೊಸಿಷನ್ ಇರೋರು ಇರೋರು ಏನಂದ್ರೆ ನಾನೇ ಮಾಡ್ದೆ, ನನ್ನಿಂದನೇ ಆಯ್ತು ಅನ್ನುವಂತಹ ಭಾವನೆ ಕೂಡ ಹೊಂದಿರ್ತಾರೆ. ಹೌದಾ? ಚೆಕ್ ಮಾಡಿ. ಇವರು ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ದುಡ್ಡು ಇವರಿಗೆ ಚೆನ್ನಾಗಿ ಬರುತ್ತೆ ನಿಜವಾಗೂ ಜೀವನದಲ್ಲಿ. ಯಾರೋ ಅನ್ಕೋಬಹುದು, ಅಯ್ಯೋ ದುಡ್ಡೇ ಇಲ್ವಲ್ಲ ಅಂತ ಅನ್ಕೋಬಹುದು. ಅದಕ್ಕೆ ಬೇರೆ ಕಾರಣ ಇರುತ್ತೆ. ಬೇರೆ ಕಾರಣಗಳನ್ನ ನಾವು ಆಮೇಲೆ ಡಿಸ್ಕಸ್ ಮಾಡೋಣ. ಯಾಕಂದ್ರೆ ಪರ್ಸನಾಲಿಟಿ ನಂಬರ್ ಇದ್ರೆ ಬೇರೆ ನಂಬರ್ಗಳು ಕೂಡ ಸಪೋರ್ಟ್ ಬೇಕಾಗತ್ತೆ. ನೋಡಿ, ನೀವು ಸ್ವೀಕಾರ ಮಾಡುವಂತ ಗುಣ ಇದ್ರೆ, ಯಾರಿಗೆ ಹೇಳ್ತಾ ಇದ್ದೀನಿ, ನಂಬರ್ ಒನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಸ್ವೀಕರಿಸುವಂತಹ ಗುಣ ನಿಮ್ಮಲ್ಲಿ ಇದ್ರೆ, ಅಹಂ ಅನ್ನೋದನ್ನ ನಾನೇ ಅಂತ ಒಂದು ಅಹಂಕಾರವನ್ನ ನಿಯಂತ್ರಣ ಮಾಡಿದ್ರೆ ನಿಮ್ ಸುತ್ತಮುತ್ತಲಿನವ್ರ ಜೊತೆಗೆ ನಿಮ್ಮ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಸುತ್ತಮುತ್ತಲಿನವರು ಬೇಜಾರಾಗಿ ನಿಮ್ಮ ಸಂಬಂಧಗಳು ಚೆನ್ನಾಗಿರಲ್ಲ. ಯಾಕೆ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ಅದನ್ನ ಸಹಿಸ್ಕೊಳ್ಳೋಕೆ ತುಂಬಾ ಜನಕ್ಕೆ ಕಷ್ಟ ಆಗತ್ತೆ. ಬೇರೆಯವರಿಗೂ ಅದೇ ಅದೇ ರೀತಿಯಾದಂತಹ ಮನಸ್ಥಿತಿ ಇರೋರಿಗೆ ಅದು ಕಷ್ಟ ಆಗತ್ತೆ ಸಹಿಸ್ಕೊಳ್ಳೋದಕ್ಕೆ. ಓಕೆನಾ? ಸಂಬಂಧ ಚೆನ್ನಾಗಿ ಇಟ್ಕೋಬಹುದು. ಆಮೇಲೆ ಅದು ಎಕ್ಸ್ಪೆಷಲಿ ಗಂಡ ಹೆಂಡತಿ ಸಂಬಂಧಗಳಲ್ಲಿ ಚೆನ್ನಾಗಿ ಇರ್ಬೇಕು ಅಂದ್ರೆ ನೀವು ನಿಮ್ಮ ಅಹಂಕಾರವನ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಮನೆ ಅಂದ್ರೆ ಇಬ್ಬರು ಸಮಾನರು ಅನ್ನೋದು ತಿಳ್ಕೋಬೇಕು. ಅದು ಎಸ್ಪೆಷಲಿ ನಂಬರ್ ಒನ್ ಇರೋರು. ಆರೋಗ್ಯ ಚೆನ್ನಾಗಿರುತ್ತೆ, ಆದ್ರೆ ಹಾರ್ಟಿಗೆ ಸಂಬಂಧಪಟ್ಟಂಗೆ, ಕಣ್ಣಿಗೆ ಸಂಬಂಧಪಟ್ಟಂಗೆ, ಬೆನ್ನು ನೋವು, ಬೆನ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರ್ಬೋದು ನಿಮಗೆ. ಅದಕ್ಕೆ ನೀವು ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಂಡು ಅದನ್ನ ಸರಿ ಮಾಡ್ಕೊಂತಿರ್ಬೇಕು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.